Thank you.
ಇವತ್ತೇನು ಹೇಳ್ಕೊಡ್ತೀರಮ್ಮ ಆರೋಗ್ಯಕರವಾದ?
ಇವತ್ತು ಸಾಮೆ ಅಕ್ಕಿ ಉಪಯೋಗ ಮಾಡಿ ಒಂದು ಉಪ್ಪಿಟ್ಟು ಮಾಡೋಣ.
ಸಾಮೆ ಅಕ್ಕಿ ಉಪ್ಪಿಟ್ಟು.
ಇವತ್ತು ಸಿರಿಧಾನ್ಯಗಳಲ್ಲಿ ಒಂದಾಗಿರ್ತಕ್ಕಂಥ ಸಾಮೆ ಅಕ್ಕಿಯಲ್ಲಿ ಒಂದು ಉಪ್ಪಿಟ್ಟನ್ನು ಮಾಡ್ತಾ ಇದ್ದೀವಿ. ಇದು ಅದ್ಭುತವಾಗಿರ್ತಕ್ಕಂತಹ ಆರೋಗ್ಯಪೂರ್ಣವಾಗಿರ್ತಕ್ಕಂತಹ ಒಂದು ಖಾದ್ಯ. ಹೆಚ್ಚು ಕಡಿಮೆ 7.6 ಅಂದರೆ 7.6ರಷ್ಟು ನಾರಿನ ಅಂಶವನ್ನು ಹೊಂದಿರತಕ್ಕಂತಹ ಧಾನ್ಯ. ಮತ್ತು ಇದು ಹೆಚ್ಚಿನ ಒಂದು ಕೊಬ್ಬಿನ ಅಂಶವನ್ನು ಹೊಂದಿರೋದಿಲ್ಲ, ಅದು ಬಹಳ ಮುಖ್ಯ ಆಗತ್ತೆ. ಕ್ಯಾಲೋರಿಗಳು ಕೂಡ ಕಡಿಮೆ ಇರಬೇಕಾಗತ್ತೆ, ಅದು ಕೂಡ ಇದರಲ್ಲಿ ನಮಗೆ ತುಂಬ ಮುಖ್ಯವಾಗುವಂಥದ್ದು. ಪ್ರೋಟೀನ್ ತುಂಬ ಜಾಸ್ತಿಯಾಗಿರ್ತಕ್ಕಂಥದ್ದು. ಕ್ಯಾಲ್ಶಿಯಂನ ಅಂಶ ಕೂಡ 9.1ರಷ್ಟು ಇದರಲ್ಲಿ ಸಿಕ್ಕುವಂತೆ ಇದೆ. ಹಾಗಾಗಿ ಇವೆಲ್ಲ ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ಜೊತೆಗೆ B1 B3 ತುಂಬ ಹೆಚ್ಚಾಗಿ ಸಿಕ್ಕುವಂಥದ್ದು. ಅಂದರೆ ನಿಯಾಸಿನ್ ಮತ್ತು ರಿಬೋಫ್ಲವಿನ್ ತುಂಬ ಜಾಸ್ತಿ ಸಿಕ್ಕತ್ತೆ ನಮಗೆ ಈ ಸಾಮೆ ಅಕ್ಕಿಯಲ್ಲಿ.